ನೀ ಒಂದು ಚಲೋ ಕೆಲಸ ಮಾಡಿ. ಏನಂದ್ರೆ ಅರಿವಿ ಹಾಕೋ ಸಂಬಂಧ ಹಗ್ಗ ಒಳಗಿಂದ ಇಲ್ಲಿ ಕಟ್ಟಿಯಲ್ಲ, ಅವ ಕರೆಕ್ಟ್ ಬಾಗಿಲು ಹಾಕೊಳಕ್ಕೆ ಬರಂಗಿಲ್ಲ, ಲಾಕ್ ಮಾಡ್ಕೊಳಕ್ಕೆ ಬರಂಗಿಲ್ಲ.
ಹ್ಮ್
ಚಲೋ ಕೆಲಸ ಮಾಡಿ.
ಹ್ಮ್ ಮತ್ತೆ ಬೈತಾ ಇದ್ರಿ ಯಾವಾಗ ನಿಮ್ಗೆ ಬುದ್ಧಿನೇ ಇಲ್ಲ, ಅದಿಲ್ಲ ಹಂಗೆ ಹಿಂಗೆ ಅಂತ ನೋಡಿದ್ರೆ ಈಗ.
ಏ ಏ ಮಲ್ಕಣ ಬುದ್ಧಿ ಐತೆ ನಿಂಗು.
ಹ್ಮ್
ಚಲೋ ಆಯ್ತು, ಓಪನ್ ಐತೆ ಬಾಗಿಲ. ಏನು ಮಾಡತ್ತಾನ ನೋಡು, ಹಾಂ ಏನು ಮಾತಾಡ್ತಾನೆ ಕೇಳಿಸ್ಕೊಳ್ಳು. ಬಾ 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 ನೋಡು. ಎಲ್ಲ ಕಾಣಿಸವಲ್ಲ.
ನೋಡ್ರಿ ಒಂಚೂರು ಹೋಗಿ, ಒಂಚೂರು ಮುಂದಕ್ಕೆ ಹೋಗ್ರಿ.
ಬಂದ ಬಂದ ಏನು ಮಾಡತ್ತಾನ ನೋಡು. ಫೋನ್ ಫೋನ್ನಾಗ ಮಾತಾಡಕತ್ತಾನ.
ಅಯ್ಯೋ, ಟೈಮ್ ಎಷ್ಟು ಈಗ?
ಹ್ಞೂ ಹನ್ನೊಂದಾತು. ಹನ್ನೊಂದಾದರೂ ಹ್ಞೂ ಹನ್ನೊಂದಾದರೂ ಫೋನ್ನಾಗ ಮಾತಾಡತ್ತಾನ. ರಾತ್ರಿ ಹನ್ನೊಂದಕ್ಕೆ ನಾ ಯಾರ ಜೋಡಿ ಮಾತಾಡ್ತೀನಿ?
ನನ್ ಜೋಡಿ
ಹಾಂ, ನನ್ನ ಜೋಡಿ ಮಾತಾಡ್ತಾನಲ್ಲ, ಹಂಗೆ ಅವನು ಅವನ ಜೋಡಿ ಮಾತಾಡತ್ತಾನ, ಅಕ್ಕಿ ಜೋಡಿ.
ಇಲ್ಲ. ಹ್ಮ್ ನೋಡ್ರಿ ಏನ್ ಮಾತಾಡ್ತಿದ್ದಾನೆ ಅಂತ ಕೇಳಿಸ್ಕೊಳ್ರಿ ಒಂಚೂರು.
ಒದರ್ಬೇಡ, ಕೇಳಿಸ್ಕೊತೀನಿ.
ಕೇಳಿಸ್ತಾ?
ಇಲ್ಲ
ಇನ್ನೊಂಚೂರು ಮುಂದಕ್ಕೆ ಹೋಗ್ರಿ,
ಇಲ್ಲ,
ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ತಾನೇ ನಿಮ್ಗೆ ಕೇಳಿಸುದು.
ಒದರ್ಬೇಡ ಒದರ್ಬೇಡ,
ಆಯ್ತು ಕೇಳಿಸ್ಕೊಳ್ರಿ. ಏನಾದ್ರು ಚಿನ್ನ ರನ್ನ ಮುದ್ದು ಬಂಗಾರಿ ಅಂತ ಏನಾದ್ರು ಅಂತ ಇದ್ದ ನನ್ ಕೇಳಿಸ್ಕೊಳ್ರಿ.
ಕೇಳಿಸ್ಕೋತೀನಿ.
ಇನ್ನೊಂಚೂರು ಮುಂದಕ್ಕೆ ಹೋಗಿ ಎಲ್ಕಿ ಇಲ್ಲಿ ಎಲ್ಲಿ ಕೇಳಿಸ್ ಹೋಗ್ರಿ ಮುಂದಕ್ಕೆ ಹೋಗ್ರಿ. ಕೇಳಿಸ್ತಾ?
ಅಪ್ಪ ಅಮ್ಮ ಇಲ್ಲಿ ಯಾಕೆ ಬಿದ್ರಿ?
ಅದು ಎಡಿ ಬಿದ್ವಿ.
ಹೊಸ್ಲೇ ಇಲ್ಲ ಅಲ್ಲೇ.
ಓ ಹೊಸ್ಲಿಲ್ಲ, ಕಾಲ್ ಜಾರ್ ಬಿದ್ವಿ,
ಗ್ರಾನೈಟ್ ಅಲ್ಲೋ ಜಾರ್ ಬಿತ್ತು.
ಜಾರ್ ಬಿದ್ವಿ.
ನೀವಿಬ್ರು ಯಾಕ್ ಒಟ್ಟಿಗೆ ಹೆಂಗ್ ಬಿದ್ರಿ?
ಹಂಗ
ಹ್ಮ್,
ಮಜಾ ಯಾಕೆ ಗೊತ್ತದ? ಹೌದು, ನೀ ಹೆಂಗ ಬಿದ್ದಿ? ಅಲ್ಲ, ಈಕಿ ಬಂದಿದ್ ನನಗೆ ಗೊತ್ತೇ ಇಲ್ಲ.
ನೀವು ಬಂದಿದ್ದು ನಂಗೆ ಗೊತ್ತಾಗಿಲ್ಲ.
ಹಂಗಂದೆ?
ಹ್ಮ್
ಒಂದ್ ನಿಮಿಷ. ಹೌದು, ನೀವ್ಯಾಕ್ ಬಂದ್ರಿ ಇಲ್ಲೇ?
ಏ ಯಾಕೆ ಬಂದಿಲ್ಲ?
ಹ್ಮ್ ನಿಮ್ಗೆ ಗೊತ್ತು ಅದು ಏನಂತ ಹೇಳ್ರಿ.
ಎದಕ್ ಬಂದ್ರಿ?
ನೀ ಬನ್ನಿ ಅಂತ ನಾ ಬನ್ನಿ.
ನೀವು ಬಂದ್ರಿ ಅಂತ ನಾನ್ ಬಂದೆ.
ಆ ಅದು ಬ ಏನಾತಂದ್ರ, ಹಾ ಹಾ ನೆನಪಾಯ್ತು. ಹಾ ಹಾ ನೋಡ, ಇಲ್ಲ ಐತ್ ನೋಡ್ ಮಜಾ.
ಎದಕ್ ಬಂದ್ರಿ?
ಅದೇನಾತಂದ್ರ, ನೀ ಲೈಟ್ ಆನೇ ಇಟ್ಟಿದ್ದಲ್ಲ, ಅದಕ್ಕೆ ಲೈಟ್ ಆಫ್ ಮಾಡಿ ಹೋಗೋಣ ಅಂತ ಬಂದ್ನು.
ಹಾ, ದಿನ ನೀವು ಲೈಟ್ ಆಫ್ ಮಾಡಿ ಬರ್ತೀರೇನೋ? ನಾನೇ ಮಾಡ್ತೀನಿಲ್ಲೋ, ಓದ್ಬಿಟ್ ಮಾಡ್ತೀನಿ ಬಿಡ್ರಿ.
ನೋಡು, ಕರೆಂಟ್ ಬಿಲ್ ಜಾಸ್ತಿ ಆಗೈತು. ನಿನ್ನೆ ಕರೆಂಟ್ ಬಿಲ್ ಕೊಟ್ಟಾಗ್ಯಾನ, ಕರೆಂಟ್ ಬಿಲ್ ಜಾಸ್ತಿ ಬಂದೈತಿ. ಅದಕ್ಕೆ ನೋಡು, ಒಂಚೂರು ಕಂಟ್ರೋಲ್ ಇಟ್ಕೋಬೇಕು. ಅದಕ್ಕೆ ನೀ ಪಾಪ ಸಣ್ಣ ಹುಡುಗ ಮಲ್ಕೊಂಡಿದ್ದೆ ಅಂದ್ರ ಲೈಟ್ ಆನ್ ಮಾಡಿ, ನೀವ್ ಕತ್ಲಾಗ ಒಂಚೂರು ನಿದ್ದಿ ಚಲೋ ಬರ್ಲಿ ಅಂತ ಹೇಳಿ ಲೈಟ್ ಆಫ್ ಮಾಡಿ ಹೋಗೋಣ ಅಂತ ಬಂದಿವೋ.
ನಾವು ಓದ್ಲಿತ್ತಿದ್ದೆ.
ಓದಾಡ್ತಿದ್ದಿ?
ಹಾ,
ಏಯ್, ನಾನು ಒಂದು ಫೋನ್ನೇ ಮಾತಾಡ್ಕೊಂಡು ಕೂತಿ.
ಅಯ್ಯೋ, ಅದು ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ ಓದ್ಲಿತ್ತಿದ್ದೆ.
ಏನು ಇಷ್ಟೊತ್ನಲ್ಲಿ ಏನು ಡಿಸ್ಕಷನ್?
ಮಾ, ಅದು ಓದೋದಿರ್ತದ, ಡಿಸ್ಕಸ್ ಮಾಡಿ ಓದ್ತೀವಿ. ಅವ್ರೊಂದ್ ಸ್ವಲ್ಪ ಓದ್ತಾರ, ನಾವೊಂದ್ ಸ್ವಲ್ಪ ಓದ್ತೀನಿ. ಅವ್ನು ಓದಿದ್ದು ನನಗೆ ಹೇಳ್ಕೊಡ್ತಾನ, ನಾ ಓದಿದ್ದು ಅವನಿಗೆ ಹೇಳ್ಕೊಡ್ತೀವಿ. ಇದೇ ತರ ಓದ್ತೀವಿ ನಾವು, ಡಿಸ್ಕಷನ್ ಮಾಡಿ ಓದ್ತೀವಿ.
ಓ, ಹಿಂಗ ಈಗ ಕೇಳತ್ತಲ್ಲ ಸ್ಟಡಿ ಹಂಗ ನಿಮ್ದ?
ಹಾ, ಇದು ಕಂಬೈನ್ ಸ್ಟಡಿ ಅಂತ ನಾವು ಕಂಬೈನ್ ಸ್ಟಡಿ ಮಾಡ್ತೀವಿ.
ಓ ಆತ್ಪ, ಈ ನೋಡು, ಯಾವ್ದೇ ಕಾರಣಕ್ಕೂ ನೀ ರಾತ್ರಿ ಲೈಟ್ ಇಟ್ಕೊಂಡು ಮಲ್ಕೋಬಾರ್ದು.
ಆಯ್ತಾಯ್ತು.
ಕರೆಂಟ್ ಬಿಲ್ ಜಾಸ್ತಿ ಆಗೈತೆ,
ಹಾ
ಹಾ ಆಯ್ತು,
ಲೈಟ್ ಆಫ್ ಮಾಡ್ಬಿಟ್ಟು ಮಲ್ಕೋ.
ಸರಿ ಆಯ್ತು, ಹೋಗ್ರಿ.
ಆ
ಈಗ ನಾ ಓದ್ಬೇಕೀಗ, ಎಕ್ಸಾಮ್ ಬರ್ಲೈತ ಅವ್ರನ್ನ. ಹೋಗ್ರಿ ಹೋಗ್ರಿ.
ಹಂಗಂದೆ ಹೋಣ. ಏ ಹೇಳಿ, ಏನ್ ಕೂತಿ ಏನ್ ಮಾಡತ್ತಿ? ಊಟಕ್ಕೆ ಹಾಕಲ್ಲ
ಹ್ಞೂ ಆಯ್ತು ನಡೀರಿ.
ನಾನು ಅವನ
ಲೈಟ್ ಆಫ್ ಮಾಡಿ ಮಲ್ಗು.
ಹಾ ಸರಿ ಅಮ್ಮ, ಆಯ್ತು,
ಲೈಟ್ ಆಫ್ ನಾ ಬಾಲ್ ಮುಚ್ಕೋತೀನಿ, ಹೋಗ.
ನಾ ಮುಚ್ತೀನಿ, ಹೋಗಪ್ಪ.
ಏ ನೀ ಹೋಗೋ ಮಾರಾಯ, ನಾ ಮುಚ್ಕೋತೀನಿ, ಹೋಗ್ ಹೋಗ.
ಸರಿ ಆಯ್ತು.
ಏ ಏ
ಏನ್ರಿ ಮಲ್ಕೊಳ ನಡೀರಿ.
ಎಲ್ಲಿ ಹೊಂಟಿ? ಬರೀ ನಾವು ಮಲ್ಗೋದಾಯ್ತು, ಅವನು ಮಲ್ಗೋದನ್ನ ನಾನು ನೋಡ್ಬೇಕು.
ಹ್ಮ್ ಏ ಅವ್ನ್ ಮಲ್ಕೋದನ್ನ ಏನ್ ನೋಡ್ತೀರ ನೀವು?
ಸ್ವಲ್ಪ ಹಂಗೆ ನೋಡು, ಅವ ಎಷ್ಟೋ ತನಕ ಫೋನ್ ಮಾತಾಡ್ತಾನ, ಯಾವ ಟೈಮಿಗೆ ಬುಕ್ ಹಿಡಿತಾನ, ಮತ್ತೆ ಯಾವ ಟೈಮ್ನಾಗ ಮಲಗ್ತಾನ, ಇದನ್ನೆಲ್ಲ ನಾವು ನೋಟ್ ಮಾಡ್ಕೊಂಡು ಮುಂಜಾನೆ ಕ್ಲಾಸ್ ತಗೋಬೇಕು.
ಹ್ಮ್ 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 ಇನ್ನೇನ್ ಇವಾಗ ಓದ್ತಾ ಇದ್ನಲ್ಲ ಅವನು.
ಏ ಟೈಮ್ ಹನ್ನೆರಡು ಆಗ್ಯದ. ಹಾ, ಆದ್ರೂ ಫೋನ್ ಮಾತಾಡತ್ತ ನಾವು ಓದ್ವಲ್ಲ, ನಿನ್ಗೆ ಅರ್ಥ ಆಗ್ಬಿಡ್ತು.
ಇವಾಗ ನೋಡ್ರಿ ಏನ್ ಮಾಡ್ತಾ ಇದ್ದಾನೆ.
ಮತ್ತೆ ಅದಕ್ಕೆ ಗೊತ್ತಾಯ್ತಲ್ಲ, ಓಡಿ ಹೊಂಟಿದ್ದಿ, ಮಲ್ಕೊಂಡು ಬರ್ರಿ ಮಲ್ಕೊಂಡು ಬರ್ರಿ ಮಲ್ಕೊಂಡು ಬರ್ರಿ ಅಂತ.
ಹ್ಮ್ ನೋಡೋಣ, ಅವನು ಏನಾದ್ರು ದಾರಿ ತಪ್ಪಿದಾನೆ ಅಂದ್ರೆ ಅವನಿಗೆ ಸರಿ ದಾರಿಗೆ ತರ್ಬೇಕು. ನೋಡೋಗ್ರಿ ಹೋಗಿ ಯಾರ ಜೊತೆ ಮಾತಾಡ್ತಾರೆ.
ಅದಕ್ಕೆ ಅಷ್ಟು ಒದ್ದಾಡಕತ್ತ ನಾನು.
ಹ್ಮ್ ಆಯ್ತು.
ಸುಮ್ ಕುಂದ್ರ ಒಂದು ನಿಮಿಷ ನೋಡ್ತೀನಿ
ಹ್ಮ್ ಆಯ್ತು.
ನೋಡಿ.
ಯಾಕ್ರಿ ಮಲ್ಗಿಲ್ವ ಇನ್ನು?
ಹ್ಮ್ ಮುಗಿತ್ ಕತಿ. ಇನ್ನೂ ಫೋನ್ ಮಾತಾಡತ್ತಾನ. ಓ ನೋಡು, ಒಂದು ನಿಮಿಷ
ಹ್ಞೂನ್ರಿ, ಏನ್ರಿ ಮಾಡೋದೀಗ?
ಬೈಕೊಳ್ಳೋದು ನಿಂತು ನೋಡುವ, ಇಲ್ಲೇ ನಿಂತ ಕಾಯುನು. ಅವ ಎಷ್ಟೊತ್ತು ಮಾತಾಡ್ತಾನ ಕೇಳ್ಕೊಂಡು ಇರ.
ಆಯ್ತು, ನೋಡೇ ಬಿಡನ್ರಿ.
ಆಯ್ತಾಯ್ತು, ಜಾಸ್ತಿ ಅಲ್ಲಿ ಹೋಗ್ಬೇಡ, ಕಾಣಿಸ್ತೈತೆ ಅವಂಗ.
ಹಾ
ನಿಮಿಷ ನಿಂದ್ರ ಮಲ್ಕೊ.
ಕಾಲ್ ನೋವು ಬರ್ತಾ ಇದೆ, ನಡೀರಿ ಮಲ್ಕೊಳ್ಳೋಣ.
ಒಂದು ಕೆಲಸ
ನೋಡ್ರಿ.
ಕೇಳ್ತೈತಿ.
ಅರೆ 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 ಚಡ್ ಅರೆ ಚಡ್ ಅರೆ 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 ಚಡ್ ಅರೆ ಚಡ್ ಅರೆ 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 ಚಡ್ ಚಡ್ ಜೂಮು ಬಾಟಡೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Gokul Raj. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ ಸುಶೀಲ್ ಮೊಕಾಶಿ ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು ಸುಶೀಲ್ ಮೊಕಾಶಿ ಮೂವೀಸ್ ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.